ಮನಸ್ಸು ಪರಿವರ್ತನೆ ಮಾಡ್ಕೋ ನನಗೆ ಅವ್ರು ತಗೋತಾರೋ ಕೊಡ್ತಾರೆ ಗೊತ್ತಿಲ್ಲ ಆ ಬೊಮ್ಮಾಯ ಮಾತ್ರ ನಾವೆಲ್ಲ ಕೂಲೇಬೇಕು ಕೂಲಿಕಲ್ ನಾವು ಭವಿಷ್ಯ ವಿಚಾರ ಮಾಡಿ ನನ್ನ ಕಡೆ ನೀವು ಹೇಗಾದ್ರೆ ಹೋಗಿ ನಾನೇ ಇದು ಟೈಮಿಂಗ್ ಸಿ ಎಮ್ ನಾನೇ து நம் நம்பி தான் எல்லாமே தயாராக முந்தினு நீக்கி நான் அதிபர் பார்த்து கட்டோ நம்ம ஜெகலில் செம்பல ஜெயசிரி ரொம்ப ಲೋಟಿ ಮಾಡಿಲ್ಲ ಯಾರ ಮನೆಯಲ್ಲ ಎಲ್ಲಿ ಅಕ್ರಮ ಆಸ್ತಿ ಮಾಡಿಲ್ಲ ತಲೆ ನಾ ಹಿ ಮಾಡ್ತೀನಿ ನಮ್ಗುಳ್ ಶಿಬಿರ ಎಲ್ಲ ಸಿಡೋದು ಹಂಗೆ ಕಟ್ಟಿ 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 ಎಲ್ಲ ಮಾಡಿದೆ ಕೋರ್ಟ್ ಅಡ್ಡಿ ಹಾಕು ನನ್ನ ಸಿದ್ಧ ಸಿಗ ನಾಲ್ಕು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಆದ್ರೆ ಯಾವುದು ಅವ್ಯವಹಾರ ಕರ್ತವ್ಯ ಅದಕ್ಕೆ ನೀವು ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಹಂಗೆ ಯಾರು ಪ್ರದೇಶಕ್ಕೆ ಹೇಳಿಕೊಡ್ತೇನೆ ನೀವೆಲ್ಲ ಕೂಡ ಆಶೀರ್ವಾದ ಮಾಡ್ತಾರೆ ವಿಧಾನಸೌಧ ಒಂದು ಹನ್ನೊಂದು ಜಸಿಗಳು ಪೂಜೆ ಮಾಡ್ತೀನಿ i don't know what's